ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, Ambedkar ಅವರ ಕೊನೆ ದಿನಗಳಲ್ಲಿ ಏನಾಗಿತ್ತು? Congress Ambedkar ನಡುವಿನ ಸಂಬಂಧ ಹೇಗಿತ್ತು? Ambedkar ಅವರನ್ನ ಸೋಲಿಸೋಕೆ ಅವತ್ತು ಏನೆಲ್ಲ ನಡೀತು? Ambedkar ಹೆಸರಲ್ಲಿ ದೇಶದಲ್ಲಿ ಮತ್ತೊಮ್ಮೆ ಈಗ ಪೊಲಿಟಿಕಲ್ ವಾರ್ ಶುರುವಾಗಿದೆಯಲ್ಲ, ಬಿಜೆಪಿ Congress ನಡುವೆ ಯಾರು Ambedkar ಅವರನ್ನ ಬೆಂಬಲಿಸೋರು, ಯಾರು Ambedkar ಅವರನ್ನ ದ್ವೇಷಿಸೋರು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಜೋರಾದ ಚರ್ಚೆ ನಡೀತಾ ಇದೆ. ಪಾರ್ಲಿಮೆಂಟಲ್ಲಿ Ambedkar ಅವರ ಬಗ್ಗೆ ಗೃಹ ಮಂತ್ರಿ ಅಮಿತ್ ಶಾ ಮಾತನಾಡಿದ್ರು. Ambedkar Ambedkar ಅಂತ ನಿಮಗೆ ಹೇಳೋದು ಫ್ಯಾಷನ್ ಆಗಿ ಹೋಗಿದೆ. ಇಷ್ಟು ಸಲ ದೇವರ ಹೆಸರು ಹೇಳಿದ್ರೆ ನಿಮಗೆ ಪುಣ್ಯನೇ ಬಂದ್ಬಿಡ್ತಾ ಇತ್ತು. ನಮಗೆ Ambedkar ಬಗ್ಗೆ ಮಾತನಾಡೋಕೆ ಖುಷಿ ಇದೆ, ಆದರೆ Congress ನವರು Ambedkar ವಿರೋಧಿಗಳು, ಆದರೂ ಸುಮ್ಮನೆ ನಾಟಕ ಮಾಡ್ತಾರೆ. ಈಗ Congress ನ Ambedkar ವಿರೋಧಿ ಮನಸ್ಥಿತಿಯನ್ನು ಬಿಚ್ಚಿಡ್ತೀನಿ ನಾನು ಅಂತ ಹೇಳಿ ಒಂದೊಂದೇ ಎಕ್ಸಾಂಪಲ್ ಕೊಟ್ಟು ಸುದೀರ್ಘವಾಗಿ Congress ಮೇಲೆ ಅಮಿತ್ ಶಾ ವಾಗ್ದಾಳಿ ಮಾಡಿದ್ರು. ಅದರಲ್ಲಿ ಮೊದಲ ಲೈನ್ ಮಾತ್ರ ಹಿಡಿದುಕೊಂಡ Congress ಪಾರ್ಟಿ ಇದು Ambedkar ಗೆ ಅಪಮಾನ ಮಾಡಿದ್ರಿ ಅಂತ ದೇಶಾದ್ಯಂತ ಪ್ರತಿಭಟನೆ ಮಾಡ್ತೀವಿ ಅಂತ ಧುಮುಕ್ತು. ಅಲ್ಲದೆ ಮನುಸ್ಮೃತಿಯ ಮನಸ್ಥಿತಿ ಬಿಜೆಪಿದು ಅಂತ ಆರೋಪಿಸ್ತು. ಇತ್ತ ಬಿಜೆಪಿ ಕೂಡ ಈ ಹೇಳಿಕೆ ತಿರ್ಚಿದಿರಾ, Congress Ambedkar ಗೆ ಮಾಡಿರೋ ಅನ್ಯಾಯದ ಬಗ್ಗೆ ನಾವು ಮಾತನಾಡಿದ್ದು, ಸುಳ್ಳು ಪ್ರಚಾರ ಮಾಡಿದ್ದಕ್ಕೆ ಕಾನೂನು ಕ್ರಮ ತಗೋತೀವಿ ಅಂತ ಬಿಜೆಪಿ ಹೇಳ್ತು. ಈ ಮೂಲಕ Ambedkar ಗೆ ಅಪಮಾನನ ಹೆಸರಲ್ಲಿ ಬಿಜೆಪಿ ಮತ್ತು Congress ನಡುವೆ ಭಯಂಕರ ಯುದ್ಧ ನಡೀತಿದೆ. ಹಾಗಿದ್ರೆ Ambedkar ಜೀವನಾವಧಿಯಲ್ಲಿ ಏನಾಗಿತ್ತು? ಅವರು ನೆಹರು ಕ್ಯಾಬಿನೆಟ್ನಿಂದ ರಾಜೀನಾಮೆ ಕೊಟ್ಟು ಹೊರಗೆ ಹೋಗಿದ್ಯಾಕೆ? ಸಂವಿಧಾನ ಶಿಲ್ಪಿಗೆ ಸಾವಿರದ ಒಂಬೈನೂರ ತೊಂಬತ್ತರ ತನಕ Bharat Ratna ಯಾಕೆ ಕೊಟ್ಟಿರಲಿಲ್ಲ? ಚುನಾವಣೆಯಲ್ಲಿ Ambedkar ಅವರನ್ನ ಸೋಲಿಸಿದ Congress ನ ವ್ಯಕ್ತಿಗೆ, Congress ಟಿಕೆಟ್ನಿಂದ Ambedkar ನ ಸೋಲಿಸಿದ ವ್ಯಕ್ತಿಗೆ ಪದ್ಮ ಭೂಷಣವನ್ನು ಕೊಡಲಾಗತ್ತೆ ಇಂದಿರಾ ಗಾಂಧಿ ಅವರ ಟೈಮ್ನಲ್ಲಿ. ಆದರೆ ನೈನ್ಟೀನ್ ನೈಂಟಿ ತನಕ Ambedkar ಅವರಿಗೆ ಏನೂ ಕೊಟ್ಟಿರೋದಿಲ್ಲ. ಯಾಕೆ? ಏನು ಮನಸ್ತಾಪ ಇತ್ತು ನೆಹರೂಯಿಂದ ಆರಂಭವಾಗಿ Congress ನ ಈ ಫಸ್ಟ್ ಫ್ಯಾಮಿಲಿಗೆ ಮತ್ತು Ambedkar ಅವ್ರ ನಡುವೆ ಏನು ಮನಸ್ತಾಪ ಇತ್ತು, ಆ ಮೂಲ ಏನು, ಅದನ್ನು ಅರ್ಥ ಮಾಡ್ಕೊಳ್ತಾ ಹೋಗೋ ಪ್ರಯತ್ನ ಮಾಡೋಣ. ಸ್ನೇಹಿತರೆ, Ambedkar ಅವರ ಜೀವಿತಾವಧಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಬಿಜೆಪಿ ಹುಟ್ಟೇ ಇರಲಿಲ್ಲ, ಬಿಜೆಪಿ ಅಲ್ಲಿ ಸೀನಲ್ಲೇ ಇರಲಿಲ್ಲ Ambedkar ಅವರ ಜೀವಿತಾವಧಿಯಲ್ಲಿ. ಆ ಅವಧಿಯಲ್ಲಿ Congress, ಗಾಂಧಿ, ನೆಹರು, ಸರ್ದಾರ್ ಪಟೇಲ್ ಈ ಈ ಹೆಸರುಗಳು ನಮಗೆ ಜಾಸ್ತಿ ಕೇಳೋಕೆ ಸಿಗ್ತವೆ. ಅದರಲ್ಲಿ ನೆಹರು ಜೊತೆಗೆ ಮಹಾತ್ಮ ಗಾಂಧಿ ಜೊತೆಗೆ ದೊಡ್ಡ ಪ್ರಮಾಣದ ಅಸಮಾಧಾನ Ambedkar ಅವರಿಗಿತ್ತು. ಅದ್ರ ಬಗ್ಗೆ ನಿಮಗೆ ನಾವು ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ. ಮೂಲ ಅಲ್ಲೇ ಇದೆ. ಗಾಂಧೀಜಿಯವರಿಗೂ ಅವರ ನಿಲುವುಗಳಿಗೂ Ambedkar ಅವ್ರಿಗೂ ಆಗ್ತಾ ಇರಲಿಲ್ಲ. ಅದಾದ ಮೇಲೆ ಗಾಂಧೀಜಿಯ ಶಿಷ್ಯ ನೆಹರು ಅವ್ರಿಗೂ Ambedkar ಅವ್ರಿಗೂ ಆಗ್ತಾ ಇರಲಿಲ್ಲ. ಅದಕ್ಕೆ ಸಾಕಷ್ಟು ಸಾಕ್ಷ್ಯಗಳು ನಮಗೆ ಇತಿಹಾಸದಲ್ಲಿ ಸಿಗುತ್ತೆ. ಅದಾದಮೇಲೆ ನೆಹರು ಅವರು ಹೋದ್ಮೇಲೂ ಕೂಡ Congress ನ ಫಸ್ಟ್ ಫ್ಯಾಮಿಲಿ ನೆಹರು ವಂಶಸ್ಥರು ಅದೇ ಧೋರಣೆಯನ್ನು ಕಂಟಿನ್ಯೂ ಮಾಡ್ಕೊಂಡು ಹೋದ್ರ ಕೆಲ ಕಾಲದ ಮಟ್ಟಿಗೆ ಅನ್ನೋ ಅನುಮಾನ ಮೂಡುವಂಥ ಒಂದಷ್ಟು ನಿಮಗೆ ಸಾಕ್ಷ್ಯಗಳು ಇತಿಹಾಸದ ಪುಟಗಳಲ್ಲಿ ಸಿಗತ್ತೆ. ಅದನ್ನು ನಾವೀಗ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಹಾಗಂತ ಎಂಟೈರ್ Congress ಪಾರ್ಟಿಯ ಎಲ್ಲರೂ ಕೂಡ ಇದೇ ಮನಸ್ಥಿತಿಯನ್ನು ಹೊಂದಿದ್ದಾರೆ ಅಂತ ಹೇಳೋಕ್ಕೂ ಕೂಡ ಬರೋದಿಲ್ಲ. ಯಾಕಂದರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿರೋ ಸಿದ್ದರಾಮಯ್ಯ ಅವರಾಗಿರಲಿ, ಆ ರೀತಿ ಸುಮಾರು ಜನ ಬಹುಶಃ Ambedkar ಅವರನ್ನ ಬಹಳ ಒಪ್ಪುವವರೇ ಇರಬಹುದು. ಸಿದ್ದರಾಮಯ್ಯ ಅವರಂತೂ ಬಹಳ ಬಾರಿ Ambedkar ಅವರ ಬಗ್ಗೆ ಬಹಳ ಉತ್ತಮ ಶಬ್ದಗಳನ್ನು ಬಳಸಿ ಮಾತನಾಡಿದ್ದಾರೆ. ಅವ್ರನ್ನ ನಾವು ಬಹಳ ಫಾಲೋ ಮಾಡ್ತೀವಿ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಹಾಗಾಗಿ ಎಂಟೈರ್ Congress ಪಾರ್ಟಿಯ ಮನಸ್ಥಿತಿ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ನೆಹರು ಗಾಂಧಿ ಫ್ಯಾಮಿಲಿಯ ವಿಚಾರ, ಅವರ ಪರ್ಸ್ನಲ್ ವಿರೋಧಾಭಾಸ Ambedkar ಅವರೊಂದಿಗೆ ಅಂತ ನಾವಿಲ್ಲಿ ಕನ್ಸಿಡರ್ ಮಾಡಬಹುದು. ಆದರೆ ಈ ಫ್ಯಾಮಿಲಿಯೇ Congress ನ ಸರ್ವವೂ ಆಗಿರೋದ್ರಿಂದ, Congress ಪಾಲಿಗೆ ದೇವರ ಥರ ಆಗಿರೋದ್ರಿಂದ ಅವರ ಮೇಲೆ ಬರೋ ಆರೋಪ ಪಾರ್ಟಿ ಮೇಲೂ ಬಂದ ಹಾಗಾಗತ್ತೆ. ಅದನ್ನು Congress ಪಾರ್ಟಿಯಲ್ಲಿರೋ Ambedkar ಅವರನ್ನು ಒಪ್ಪಿಕೊಳ್ಳುವ, ಪೂಜಿಸುವ ವ್ಯಕ್ತಿಗಳು ಕೂಡ ಆ ಒಂದು ಈ ದ್ವಂದ್ವವನ್ನು, ಈ ವಿಚಾರದಲ್ಲಿರೋ ಜಿಜ್ಞಾಸೆಯನ್ನು ಅಥವಾ ವಿರೋಧಾಭಾಸವನ್ನು ಡೈಜೆಸ್ಟ್ ಮಾಡ್ಕೋಬೇಕಾಗತ್ತೆ. ಬನ್ನಿ ಇತಿಹಾಸದ ಪುಟಗಳನ್ನು ತಿರುವಿ ಹಾಕ್ತಾ ಹೋಗೋಣ. ಸ್ನೇಹಿತರೆ, ಹಾಗೆ ನೋಡಿದ್ರೆ Ambedkar ಮೊದಲಿನಿಂದಲೂ Congress ನಿಂದ ಸ್ವಲ್ಪ ಅಂತರವನ್ನು ಮೇಂಟೈನ್ ಮಾಡ್ತಾ ಇದ್ರು. ಗಾಂಧಿ ಮತ್ತು ಇನ್ನಿತರ ನಾಯಕರೊಂದಿಗೆ ಅವರಿಗೆ ಸಹಮತ ಇರಲಿಲ್ಲ. ಇದೇ ಕಾರಣಕ್ಕೆ Ambedkar ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿಯನ್ನು ಹುಟ್ಟುಹಾಕಿದ್ರು. ಬ್ರಿಟಿಷರ ಟೈಮ್ನಲ್ಲಿ ಇದೇ ಪಾರ್ಟಿಯಿಂದ ಬಾಂಬೆ ಪ್ರೆಸಿಡೆನ್ಸಿಯಲ್ಲಿ ಗೆದ್ದೂ ಬಂದಿದ್ರು. ಆದರೆ ಸ್ವಾತಂತ್ರ್ಯ ನಂತರ Ambedkar ಸಂವಿಧಾನ ಶಿಲ್ಪಿಯಾಗಿ ಕೆಲಸ ಮಾಡಿದ್ರು. ನಂತರ ನೆಹರು ಕ್ಯಾಬಿನೆಟ್ನಲ್ಲಿ ಮಂತ್ರಿಯಾದರು. ಸಾವಿರದ ಒಂಬೈನೂರ ನಲವತ್ತೇಳರಿಂದ ಸಾವಿರದ ಒಂಬೈನೂರ ಐವತ್ತೊಂದರ ತನಕ, ಅಂದರೆ ಸಾರ್ವತ್ರಿಕ ಚುನಾವಣೆ ಆಗೋಕ್ಕೂ ಹಿಂದಿನ ಸರ್ಕಾರದಲ್ಲಿ ದೇಶದ ಮೊದಲ ಕಾನೂನು ಸಚಿವರಾಗಿ ನೆಹರು ಸಂಪುಟದಲ್ಲಿ ಕೆಲಸ ಮಾಡಿದ್ರು. ಆದರೆ ಸಾವಿರದ ಒಂಬೈನೂರ ಐವತ್ತೊಂದರ ಅಕ್ಟೋಬರ್ನಲ್ಲಿ ಅವರು ದಿಢೀರ್ ರಾಜೀನಾಮೆ ಕೊಟ್ಟರು. ಅಲ್ಲಿಂದ Ambedkar ಮತ್ತು Congress ನಡುವಿನ ವೈಮನಸ್ಯ ಜಾಸ್ತಿ ಪ್ರಚಲಿತಕ್ಕೆ ಬರುತ್ತೆ. ಇಲ್ಲಿ Ambedkar ರಿಸೈನ್ ಮಾಡಿರುವ ಲೆಟರ್ನ ಪ್ರತಿ ಮಿಸ್ ಆಗಿದೆ ಅಂತ ಸುದ್ದಿಯಾಗಿತ್ತು. ಆದರೆ ಇವರ ರಾಜೀನಾಮೆಗೆ ಮುಖ್ಯವಾಗಿ ಹಿಂದೂ ಕೋಡ್ ಬಿಲ್ ಕಾರಣ ಮತ್ತು ಅವತ್ತಿನ Congress ನ ನೀತಿಗಳು ಕಾರಣ ಅನ್ನೋದನ್ನ ಎರಡ್ ಸಾವಿರದ ಹದಿಮೂರರಲ್ಲಿ ಕೇಂದ್ರ ಸರ್ಕಾರದ ವಿದೇಶಾಂಗ ಇಲಾಖೆ ಯು ಪಿ ಎ ಟೈಮ್ನಲ್ಲಿ, Congress ನೇತೃತ್ವದ ಯು ಪಿ ಎ ಇದ್ದಾಗ ವಿದೇಶಾಂಗ ಇಲಾಖೆ ಪ್ರಕಟಿಸಿದ ಆರುನೂರ ಹನ್ನೊಂದು ಪುಟಗಳ ಪುಸ್ತಕ ಹೇಳುತ್ತೆ. ಅದಕ್ಕೆ Doctor Baba Saheb Ambedkar writings and speeches ಅಂತ ಹೆಸರಿಡಲಾಗಿದೆ. ವಿದೇಶಾಂಗ ಇಲಾಖೆ ವೆಬ್ಸೈಟ್ನಲ್ಲಿ ಇವತ್ತಿಗೂ ಅದು ಸಿಗುತ್ತೆ, ನೀವು ಕೂಡ ಅದನ್ನು ಓದ್ಬೋದು. ಅದನ್ನು ನಾವು ಹುಡುಕಾಡಿದ್ವಿ ಸ್ವಲ್ಪ. ಅದರಲ್ಲಿ ಪಾಕಿಸ್ತಾನದ ಸಂಬಂಧದ ಬಗ್ಗೆ ನೆಹರು ಸರ್ಕಾರ ಸರಿಯಾಗಿ ನಡ್ಕೊಳ್ತಿಲ್ಲ ಅಂತ Ambedkar ಅಸಮಾಧಾನ ಹೊಂದಿದ್ರು ಅಂತ ಇದೆ. ಹಾಗೆ ಹಿಂದೂ ಕೋಡ್ ಬಿಲ್ ಬಗ್ಗೆ ಕೂಡ ಅಸಮಾಧಾನ ಹೊಂದಿದ್ರು ಅನ್ನೋದನ್ನು ಅದರಲ್ಲಿ ಹೇಳಲಾಗಿದೆ. ಹಿಂದೂ ಸಂಸ್ಕೃತಿಯಲ್ಲಿದ್ದ ಒಂದಷ್ಟು ಕಂದಾಚಾರ ಹೋಗಲಾಡಿಸೋಕೆ, ಮಹಿಳೆಯರಿಗೆ ಹಕ್ಕುಗಳನ್ನು ಕೊಡೋಕೆ Ambedkar ಈ ಬಿಲ್ ತರೋಕೆ ಪ್ರಯತ್ನ ಮಾಡಿದ್ರು. ಭಾರತದ ಎಲ್ಲ ನಾಗರಿಕರಿಗೂ ಸಮಾನವಾದ Uniform Civil Code ತರೋ ಬಲವಾದ ಪ್ರತಿಪಾದಕರಾಗಿದ್ರು Ambedkar ಅವರು. ಆರ್ಟಿಕಲ್ ಫೋರ್ಟಿ ಫೋರ್ ಅದರ ಬಲವಾದ ಸಮರ್ಥಕರಾಗಿದ್ರು Ambedkar. ಅದನ್ನ ಕೆಲವೊಂದಷ್ಟು ಮುಸ್ಲಿಂ ಸಂಸದರು ವಿರೋಧಿಸಿದಾಗ Ambedkar ಅದನ್ನ ಒಪ್ಪಿರಲಿಲ್ಲ.
ಆದರೆ ನೆಕ್ಸ್ಟ್ ಯು ಸಿ ಸಿ ತರಬೇಕು ಅಂತ ಹೊರಟಾಗ ಯು ಸಿ ಸಿ ತರೋಕೆ ಇದು ಸರಿಯಾದ ಸಮಯ ಅಲ್ಲ, ಮೊದಲಿಗೆ ಬಹುಸಂಖ್ಯಾತ ಹಿಂದೂಗಳ ಸುಧಾರಣೆಗೆ ಹಿಂದೂ ಸಿವಿಲ್ ಕೋಡ್ ತರೋಣ ಅನ್ನೋದು ನೆಹರು ನಿಲುವಾಗಿತ್ತು. ಅದಕ್ಕೆ ಒಪ್ಪಿದ Ambedkar ಹಿಂದೂ ಕೋಡ್ ಬಿಲ್ ಮಂಡಿಸಿದ್ರೂ ಕೂಡ ಉಳಿದವರಿಂದ ಅದಕ್ಕೆ ಸಪೋರ್ಟ್ ಸಿಗೋದಿಲ್ಲ, ಅದು ಪಾಸ್ ಆಗಲ್ಲ, ಡಿಫೀಟ್ ಆಗುತ್ತೆ ಆ ಬಿಲ್. ಅದಾದ ಬಳಿಕ ಬೇಸತ್ತು Ambedkar ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು. ಮುಂದೆ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಹಿಂದೂ ಕೋಡ್ ಬಿಲ್ಲನ್ನು ನೆಹರು ಅವರು ಪಾಸ್ ಮಾಡಿಸ್ಕೊಂಡ್ರು. ಆದರೆ ಆಗ Ambedkar ಅವರು ಮಂತ್ರಿಯಾಗಿರಲಿಲ್ಲ. ಜೊತೆಗೆ ಹಿಂದೂ ಕೋಡ್ ಬಿಲ್ನ ಫೈನಲ್ ಡ್ರಾಫ್ಟ್ ಬಗ್ಗೆ Ambedkar ಅವರಿಗೆ ಅಸಮಾಧಾನ ಇತ್ತು. ಇದು ಬ್ರಾಹ್ಮಣವಾದವನ್ನ ಮುಟ್ತಾನೇ ಇಲ್ಲ, ಅದನ್ನು ಹೋಗಲಾಡಿಸೋಕೆ ಪ್ರಯತ್ನ ಪಡ್ತಾ ಇಲ್ಲ, ಮಹಿಳಾ ಉನ್ನತಿಗೆ ಸಾಕಾಗಲ್ಲ, ಸಾಕಷ್ಟು ಹೆಜ್ಜೆ ಇಡ್ತಾ ಇಲ್ಲ ಇದು ಅನ್ನೋದು Ambedkar ನಿಲುವಾಗಿತ್ತು. ಜೊತೆಗೆ ಕ್ಯಾಬಿನೆಟ್ ಕಮಿಟಿ ಹೇಳೋ ಹಾಗೆ ಸರ್ಕಾರ ನಡೆಯುತ್ತೆ, ರಕ್ಷಣೆಯಲ್ಲಿ ವಿದೇಶಾಂಗ ಸಚಿವಾಲಯದಲ್ಲಿ ಅವ್ರು ಮಾತ್ರ ನಿಭಾಯಿಸ್ಕೊಂಡು ಹೋಗ್ತಾರೆ, ನಾನು ಯಾವುದೇ ಕಮಿಟಿಯ ಮೆಂಬರೇ ಅಲ್ಲ, ನನಗೆ ಯಾವುದೇ ಪ್ರಮುಖ ಜವಾಬ್ದಾರಿಗಳಿಲ್ಲ ಅಂತ Ambedkar ಬರೆದಿದ್ದಾಗಿ ಕೇಂದ್ರ ಸರ್ಕಾರ ಪ್ರಕಟ ಮಾಡಿರೋ ಈ ಪುಸ್ತಕದಲ್ಲಿದೆ, ಈ ಸಂಚಿಕೆಯಲ್ಲಿದೆ. ಅಂದಹಾಗೆ ಸ್ನೇಹಿತರೆ, ನಿಮ್ಮ ಗಮನಕ್ಕಿರಲಿ, ಇದು ಯು ಪಿ ಎ ಸರ್ಕಾರದ ಅವಧಿಯಲ್ಲಿ, Congress ಸರ್ಕಾರದ ಅವಧಿಯಲ್ಲೇ ವಿದೇಶಾಂಗ ಇಲಾಖೆ ಪಬ್ಲಿಷ್ ಮಾಡಿರೋ ಪುಸ್ತಕದಲ್ಲಿರೋ ಅಂಶ. ಇನ್ನು ಸ್ನೇಹಿತರೆ, Ambedkar ಅವರನ್ನ Congress ನವರೇ ಸೋಲಿಸಿದ್ರು ಅನ್ನೋ ಆರೋಪ. ಸರ್ಕಾರದಿಂದ ಹೊರಬಂದು ರಾಜೀನಾಮೆ ಕೊಟ್ಟ ನಂತರ Ambedkar ಅವರು ಬಾಂಬೆ ನಾರ್ತ್ ಸೆಂಟ್ರಲ್ ಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು. ಇವರಿಗೆ ಸೋಷಲಿಸ್ಟ್ ಪಾರ್ಟಿ ಅಂದ್ರೆ ಅಶೋಕ್ ಮೆಹ್ತಾ ಅವರ ಪಕ್ಷ ಸಪೋರ್ಟ್ ಮಾಡ್ತು. ಆಗ ಹಲವು ವರ್ಷಗಳ ಕಾಲ Ambedkar ಅವರ ಆಪ್ತ ಸಹಾಯಕರಾಗಿ ನಾರಾಯಣ ಸದೋಬಾ ಕಜ್ರೋಲ್ಕರ್ ಅಂತಿರ್ತಾರಲ್ಲ, ಅವ್ರನ್ನ Congress Ambedkar ಎದುರಾಳಿಯಾಗಿ ಟಿಕೆಟ್ ಕೊಟ್ಟು ನಿಲ್ಲಿಸ್ಬಿಡತ್ತೆ. Ambedkar ಅವರಿಗೆ ಒಂದು ಲಕ್ಷದ ಇಪ್ಪತ್ಮೂರು ಸಾವಿರ ಓಟ್ ಬಿದ್ದರೆ Congress ಅಭ್ಯರ್ಥಿಗೆ ಒಂದು ಲಕ್ಷದ ಮೂವತ್ತೆಂಟು ಸಾವಿರ ಓಟ್ ಬಿತ್ತು. Ambedkar ಹದಿನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಮತಗಳ ಅಂತರದಿಂದ ಸೋತ್ ಹೋದ್ರು. ಇಲ್ಲಿ Ambedkar ಅವರ ಆಪ್ತನನ್ನೇ ಅವರ ವಿರುದ್ಧ ನಿಲ್ಲಿಸಿ ಸೋಲಿಸಿದ್ದು ಅನ್ನೋದು ಒಂದಾದರೆ, ಮತ್ತೊಂದು ಕಡೆ ಚುನಾವಣೆಯಲ್ಲಿ ಮೋಸ ಕೂಡ ಮಾಡಲಾಗಿತ್ತು ಅಂತ Ambedkar ರೇ ಆರೋಪಗಳನ್ನ ಮಾಡಿದ್ರು. ಎಪ್ಪತ್ನಾಲ್ಕು ಸಾವಿರದ ಮುನ್ನೂರ ಮೂವತ್ತು ಬ್ಯಾಲೆಟ್ ಪೇಪರನ್ನು ರಿಜೆಕ್ಟ್ ಮಾಡಿದ್ದರು, ಅದನ್ನು ಕೌಂಟ್ ಮಾಡಲಿಲ್ಲ ಅಂತ ಚುನಾವಣಾ ಆಯೋಗಕ್ಕೆ Ambedkar ದೂರು ಕೊಟ್ಟಿದ್ರು ಅಂತ ಪ್ರೆಸ್ ಟ್ರಸ್ಟ್ ಆಫ್ ಇಂಡಿಯಾ ಹೇಳುತ್ತೆ. ಒಟ್ಟಿನಲ್ಲಿ Ambedkar ನ್ನ ಚುನಾವಣೆಯಲ್ಲಿ ಸೋಲಿಸಲಾಗುತ್ತೆ. ಮುಂದೆ Ambedkar ನ್ನ ಸೋಲಿಸಿದ ಈ ನಾರಾಯಣ ಸದೋಬ ಇರ್ತಾರಲ್ಲ, ಅವರಿಗೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ನೆಹರು ಪುತ್ರಿ ಇಂದಿರಾ ಗಾಂಧಿ ಅವರ ಅವಧಿಯಲ್ಲಿ ಪದ್ಮಭೂಷಣ ಕೊಡಲಾಗುತ್ತೆ. ಭಾರತದ ಮೂರನೇ ಅತ್ಯುನ್ನತ ನಾಗರಿಕ ಗೌರವ ಪದ್ಮಭೂಷಣ, ಅದನ್ನ ಕೊಡಲಾಗತ್ತೆ. ಆದರೆ ಅಲ್ಲಿವರೆಗೂ Ambedkar ಅವರು ಐವತ್ತಾರನೇ ಇಸ್ವಿಲಿ Ambedkar ಅವರು ತೀರು ಹೋಗಿದ್ರು. ಆದರೆ ಅಲ್ಲಿವರೆಗೂ ಯಾವುದೇ ಎಪ್ಪತ್ತನೇ ಇಸ್ವಿವರೆಗೂ ಕೂಡ ಯಾವುದೇ ಗೌರವವನ್ನು, ರಾಷ್ಟ್ರೀಯ ಗೌರವವನ್ನು Ambedkar ಅವರಿಗೆ ಕೊಟ್ಟಿರಲಿಲ್ಲ. ಅಷ್ಟು ಮಾತ್ರ ಅಲ್ಲ, ನೈನ್ಟೀನ್ ಫಿಫ್ಟಿ ಫೋರ್ನ ಚುನಾವಣೆಗೂ Ambedkar ಅವರು ಭಂಡಾರ ಕ್ಷೇತ್ರದಿಂದ ಉಪಚುನಾವಣೆಗೆ ಸ್ಪರ್ಧೆ ಮಾಡಿದರು. ಅಲ್ಲೂ ಕೂಡ ಅವರು Congress ಅಭ್ಯರ್ಥಿ ಮುಂದೆ ಸೋಲ್ತಾರೆ. ಎಂಟೂವರೆ ಸಾವಿರ ಓಟುಗಳಿಂದ ಅವ್ರನ್ನ ಸೋಲಿಸಲಾಗುತ್ತೆ Congress ಅಭ್ಯರ್ಥಿ ಕೈಲಿ. ಇಲ್ಲಿ ಇನ್ನೂ ಒಂದು ಅಂಶ ಏನು ಅಂದರೆ, Ambedkar ಅವರ ಸೋಲನ್ನ ನೆಹರು ಸಂಭ್ರಮಿಸಿದ್ದಕ್ಕೆ ದಾಖಲೆಗಳು ಸಿಗ್ತವೆ. ಖುದ್ದು ಪಂಡಿತ್ Jawaharlal Nehru ಪ್ರೈಮ್ ಮಿನಿಸ್ಟರ್ ಇವರು ಮೌಂಟ್ ಬ್ಯಾಟನ್ರ ಪತ್ನಿ ಎಡ್ವಿನಾ ಮೌಂಟ್ ಬ್ಯಾಟನ್ ಅವರಿಗೆ ಲೆಟರ್ ಬರೆದಿರ್ತಾರೆ. ಅದರಲ್ಲಿ ಯಾವ ರೀತಿ ಉಲ್ಲೇಖ ಮಾಡಿದ್ದಾರೆ ಅನ್ನೋದಕ್ಕೆ ಲೆಟರ್ನ ಸಾಕ್ಷ್ಯ ಇದೆ. On the other hand, in Bombay city and to a large extent in Bombay province, our success has been far greater than expected. Ambedkar has been dropped out. ಅಂದ್ರೆ ನಾವು ಬಾಂಬೆ ಸಿಟಿ ಮತ್ತು ಬಾಂಬೆ ಪ್ರಾವಿನ್ಸ್ನಲ್ಲಿ ನಿರೀಕ್ಷೆಗಿಂತ ದೊಡ್ಡ ಮಟ್ಟದ ಬೆಂಬಲವನ್ನು ಪಡೆದಿದ್ದೀವಿ, Ambedkar ಸೋತಿದ್ದಾರೆ ಅಂತ ನೆಹರು ಅದರಲ್ಲಿ ಬರೆದಿದ್ದಾರೆ. ಹೀಗಾಗಿ ಇಲ್ಲಿ Ambedkar ಅವರ ಮುಂದಿನ ರಾಜಕೀಯ ಜೀವನಕ್ಕೆ ನೆಹರು ಮತ್ತು Congress ಎದುರಾಳಿಗಳಾಗಿ, ಅದನ್ನ ಪರಸ್ಪರ ಎದುರಾಳಿಗಳಾಗಿ, ರೈವಲ್ಸ್ ಆಗಿ ಆ ಸ್ಪರ್ಧೆ ಇತ್ತು. ಇವ್ರನ್ನ ಸೋಲಿಸಬೇಕು ಅಂತ ಅವರು ಪ್ರಯತ್ನ ಪಡ್ತಾ ಇದ್ರು. ನೆಹರು ನೇತೃತ್ವದ Congress ಪ್ರಯತ್ನ ಪಡ್ತಾ ಇತ್ತು ಅನ್ನೋದು ಸ್ಪಷ್ಟವಾಗಿ ಎಸ್ಟಾಬ್ಲಿಷ್ ಆಗುತ್ತೆ. ಏನು Ambedkar ಬಗ್ಗೆ ನೆಹರು ಅವರಿಗೆ ಅಸಮಾಧಾನ ಇತ್ತು ಅನ್ನೋದಕ್ಕೆ ಇನ್ನೊಂದಷ್ಟು ತರ್ಕಗಳನ್ನು ಕೂಡ ಮುಂದಿಡಲಾಗುತ್ತೆ. ಯಾಕಂದ್ರೆ ನೆಹರು ಬೇಸಿಕಲಿ ಒಬ್ಬ ರಿಸರ್ವೇಷನ್ ಅನ್ನ ವಿರೋಧ ಮಾಡಿದ್ದ ಲೀಡರ್. ಟ್ಯಾಲೆಂಟ್ ಇರೋರಿಗೆ ಮಾತ್ರ ಅಧಿಕಾರ ಕೊಡಬೇಕು, ರಿಸರ್ವೇಷನ್ ಇರಬಾರದು ಅನ್ನೋದನ್ನ ಪದೇ ಪದೇ ಒತ್ತಿ ಹೇಳಿದ್ರು ನೆಹರು. ಅದಕ್ಕೆ ದಾಖಲೆಗಳಿವೆ. ಆದರೆ Ambedkar ಅವರು ವಿಶ್ವದ ಶ್ರೇಷ್ಠ ಜ್ಞಾನಿಗಳಲ್ಲಿ ಒಬ್ಬರಾಗಿದ್ರು, ಸಿಕ್ಕಾಪಟ್ಟೆ ಎಜುಕೇಟೆಡ್ ಆಗಿದ್ರು, ಉನ್ನತ ಸ್ಥಾನ ಸಿಗಬೇಕಾಗಿತ್ತು. ಆದರೆ ಅವ್ರನ್ನ ಸಂಪುಟದಿಂದ ಅವ್ರಿಗೆ ಅವ್ರು ರಾಜೀನಾಮೆ ಕೊಟ್ಟು ಹೋದಾಗ ಯಾವುದೇ ನಷ್ಟ ಆಗಲ್ಲ ಅಂತ ಹೇಳಿದ್ದು ಯಾಕೆ ಹಾಗಾದ್ರೆ ನೆಹರು ಅನ್ನೋ ಪ್ರಶ್ನೆಯನ್ನ ಮಾಡಲಾಗುತ್ತೆ ನೆಹರುಗೆ. ಯಾಕೆ ಅಂದ್ರೆ BC Roy ಮತ್ತು ನೆಹರು ನಡುವಿನ ಪತ್ರ ವ್ಯವಹಾರದ ಬಗ್ಗೆ ಖುದ್ದು ನೆಹರು ಅವ್ರದೇ ಪುಸ್ತಕ Selected Works of Jawaharlal Nehru ಅದರಲ್ಲಿ ಬರ್ಕೊಂಡಿದ್ದಾರೆ. ಈ ಪುಸ್ತಕದ ಸೀರೀಸ್ನ ವಾಲ್ಯೂಮ್ ಸಿಕ್ಸ್ಟೀನ್ ಪಾರ್ಟ್ ಟೂನಲ್ಲಿ ಇದರಲ್ಲಿ ಏನು ಹೇಳಲಾಗಿದೆ ಅಂತ ಹೇಳಿದ್ರೆ, ರಾಜಾಜಿ ಮತ್ತು Ambedkar ಸಂಪುಟದಿಂದ ಹೊರಗೆ ಹೋದ್ರೆ ಏನು ಆಗಲ್ವಾ ಅಂತ ಕೇಳಲಾಗುತ್ತೆ. ಅದಕ್ಕೆ ರಾಜಾಜಿ ಹೋಗಿದ್ದು ಸ್ವಲ್ಪ ಡ್ಯಾಮೇಜ್ ಆಗುತ್ತೆ, ಆದರೆ Ambedkar's departure doesn't weaken the cabinet ಅಂತ ನೆಹರು ಪುಸ್ತಕದಲ್ಲಿ ಉಲ್ಲೇಖ ಮಾಡಲಾಗಿದೆ ಆ ಪುಸ್ತಕದಲ್ಲಿ. ಏನೋ Congress ಮೇಲಿರೋ ಮತ್ತೊಂದು ಆರೋಪ ಅಂದ್ರೆ Ambedkar ಅವರು ಪ್ರಾಣ ಕಳ್ಕೊಂಡಾಗ ಅವರಿಗೆ ಸ್ಮಾರಕ ನಿರ್ಮಿಸೋಕೆ ಹಣ ಕೊಡಲಿಲ್ಲ ಅಂತ. ಇದರ ಬಗ್ಗೆ ಲೆಟರ್ ಟು ಚೀಫ್ ಮಿನಿಸ್ಟರ್ನಲ್ಲಿ ಉಲ್ಲೇಖ ಸಿಗುತ್ತೆ. ಇದರಲ್ಲಿ ಅವತ್ತಿನ ಬಾಂಬೆ ಮೇಯರ್ ಮೌನಲ್ಲಿ, ಅಂದ್ರೆ Ambedkar ಅವರ ಹುಟ್ಟೂರಲ್ಲಿ ಸ್ಮಾರಕ ನಿರ್ಮಾಣ ಮಾಡೋಕೆ ನೆಹರು ಅವರನ್ನ ಕೇಳ್ತಾರೆ. ಆದರೆ ನೆಹರು ಪ್ರತಿಕ್ರಿಯೆ ಕೊಟ್ಟು ಸ್ಮಾರಕ ನಿರ್ಮಾಣ ಮಾಡೋದು ಸುಲಭದ ಮಾತಲ್ಲ, ಮೆಮೋರಿಯಲ್ಸ್ ಏನಿದ್ರು ಅವರ ಖಾಸಗಿ ದುಡ್ಡಿಂದ ನಿರ್ಮಾಣ ಮಾಡ್ಕೋಬೇಕು, ಸರ್ಕಾರ ದುಡ್ಡಿಂದ ಅಲ್ಲ ಅಂತ ಅದರಲ್ಲಿ ಬರೆದಿದ್ದಾರೆ. ಅಷ್ಟೇ ಅಲ್ಲ, Bharat Ratna ವಿಚಾರಕ್ಕೆ ಬಂದ್ರೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಭಾರತ ರತ್ನವನ್ನ ಶುರು ಮಾಡಲಾಯಿತು ಕೊಡೋಕೆ. ಮರು ವರ್ಷವೇ ಐವತ್ತೈದರಲ್ಲೇ ನೆಹರು ತಮಗೆ ತಾವೇ ಭಾರತ ರತ್ನವನ್ನ ಕೊಟ್ಕೊಂಡ್ರು. ಅವರ ಅವಧಿಯಲ್ಲಿ ಅವರಿಗೆ ಕೊಡ್ಲಾಯ್ತು, ಅವ್ರು ಪಿ ಎಂ ಆಗಿದ್ದಾಗಲೇ. ಅಷ್ಟು ಮಾತ್ರ ಅಲ್ಲ, Congress ತನ್ನ ಸುದೀರ್ಘ ಆಡಳಿತದುದ್ದಕ್ಕೂ Bharat Ratna Ambedkar ಅವರಿಗೆ ಕೊಡೋದೇ ಇಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತರ ಅವಧಿಯಲ್ಲಿ Ambedkar ಸೋಲಿಸಿದ ವ್ಯಕ್ತಿಗೆ ಆಲ್ರೆಡಿ ನಿಮಗೆ ಹೇಳಿದ ಹಾಗೆ ಪದ್ಮಭೂಷಣ ಕೊಡಲಾಗಿತ್ತು. ಆದರೆ Ambedkar ಅವರಿಗೆ ಯಾವುದೇ ಗೌರವವನ್ನು ಕೊಟ್ಟಿರೋದಿಲ್ಲ. ನೆಕ್ಸ್ಟ್ ಎಪ್ಪತ್ತೊಂದರಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇಂದಿರಾ ಗಾಂಧಿಗೂ ಕೂಡ ಅವರು ಬದುಕಿದ್ದಾಗಲೇ ಅವರಿಗೆ ಅವರ ಅವಧಿಯಲ್ಲಿ ಅವರಿಗೆ Bharat Ratna ಕೊಡಲಾಯಿತು. ಮಧ್ಯೆ ಸಾಕಷ್ಟು ನಾಯಕರಿಗೆ Bharat Ratna ಸಿಕ್ತು. ಆದರೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ Ambedkar ಅವರಿಗೆ Bharat Ratna ಸಿಗೋದು. ಆದರೆ Congress ಅಧಿಕಾರದಲ್ಲಿ ಇರೋದಿಲ್ಲ ಆಗ.
ಆಗ ವಿ ಪಿ ಸಿಂಗ್ ಅವರು ಸರ್ಕಾರ ನಡೆಸ್ತಾ ಇರ್ತಾರೆ, ಒಂಥರ ಸಮ್ಮಿಶ್ರ ಸರ್ಕಾರ ಥರ. ಬಿಜೆಪಿ ಆ ಸರ್ಕಾರಕ್ಕೆ ಸಪೋರ್ಟ್ ಮಾಡ್ತಾ ಇರುತ್ತೆ. ಸೊ Ambedkar ಅವರಿಗೆ Bharat Ratna ಕೊಡೋಕೆ ನಾವು ಬರಬೇಕಾಯಿತು ಅಂತ ಬಿಜೆಪಿ ಅದನ್ನಿಟ್ಕೊಂಡು ಹೇಳ್ತಾ ಇದೆ. ಅಂದಹಾಗೆ ಮರು ವರ್ಷವೇ ನೈನ್ಟೀನ್ ನೈನ್ಟಿ ಒನ್ನಲ್ಲಿ ಮತ್ತೆ Congress ಸರ್ಕಾರ ಬಂದಾಗ ರಾಜೀವ್ ಗಾಂಧಿ ಅವರಿಗೂ Bharat Ratna ಕೊಡಲಾಯಿತು ಮರಣೋತ್ತರವಾಗಿ ನೈನ್ಟೀನ್ ನೈನ್ಟಿ ಒನ್ನಲ್ಲಿ. ಆ ಮೂಲಕ ಒಂದೇ ಫ್ಯಾಮಿಲಿಯ ಮೂರು ಜನ ಪ್ರಧಾನಿಗಳಾದಂಗಾಯಿತು, ಮೂರು ಜನಕ್ಕೂ ಭಾರತ ರತ್ನವನ್ನ ಕೊಟ್ಟಂಗಾಯಿತು. ಉಳಿದಂತೆ ಬಿಜೆಪಿ ಇನ್ನೂ ಸುಮಾರು ವಿಚಾರಗಳನ್ನು ಮುಂದಿಟ್ಟುಕೊಂಡು Ambedkar ನೆನಪುಗಳನ್ನು ಉಳಿಸೋಕೆ ನಾವು ಕೆಲಸ ಮಾಡ್ತಿದ್ದೀವಿ, Ambedkar ನ್ಯಾಷನಲ್ ಮೆಮೋರಿಯಲ್ ಕಟ್ಸೋಕೆ ಎರಡು ಸಾವಿರದ ಮೂರರಲ್ಲಿ ವಾಜಪೇಯಿ ಸರ್ಕಾರ ಲ್ಯಾಂಡ್ ಅಕ್ವೈರ್ ಮಾಡ್ಕೊಳ್ತು, ಎರಡು ಸಾವಿರದ ಹದಿನಾರರಿಂದ ಹದಿನೆಂಟರ ಅವಧಿಯಲ್ಲಿ ಅದನ್ನು ಕಟ್ಟಿದ್ವಿ, ದೇಶದಲ್ಲಿ ನಾಲ್ಕು ಮುಖ್ಯ ಸ್ಮಾರಕ ಮಾಡಿದ್ವಿ, ಲಂಡನ್ನಲ್ಲಿ Ambedkar ಅವರು ಓದೋಕೆ ಅಂತ ಉಳ್ಕೊಂಡಿದ್ದ ಮನೆಯನ್ನ ಪಡೆದುಕೊಂಡು ಮೋದಿ ಅವರು ಪಡ್ಕೊಂಡು ಅದನ್ನ ಸ್ಮಾರಕ ಮಾಡಿದ್ರು ಅಂತ ಹೇಳಿ ಅಮಿತ್ ಶಾ ಹೇಳಿದ್ದಾರೆ. ಈ ಮೂಲಕ ನಾವು Ambedkar ಅವರ ಬೆಂಬಲಿಗರು, Congress ನವರು Ambedkar ಅವರನ್ನ ದ್ವೇಷಿಸ್ತಾರೆ, ಆದರೂ ಸುಮ್ಮನೆ ವೋಟ್ ಬ್ಯಾಂಕ್ಗೋಸ್ಕರ ಸುಳ್ಳು ಜಪ ಮಾಡ್ತಾರಷ್ಟೇ ಅಂತ ಹೇಳಿ ಅಮಿತ್ ಶಾ ಹೇಳಿದ್ದಾರೆ. ಆದರೆ Congress ಪಾರ್ಟಿ ಬಿಜೆಪಿಯವರು ನೀವು ಏನು ಹೇಳಿದ್ರೇನು, ನಿಮ್ಮ ಮೂಲ ಬೇರಿನಲ್ಲೇ Ambedkar ಸಿದ್ಧಾಂತಕ್ಕೆ ವಿರೋಧ ಇದೆ, ಮನುವಾದವನ್ನು ಬೆಂಬಲಿಸ್ತೀರಿ ನೀವು ಅಂತ ಬಿಜೆಪಿಯನ್ನ Congress ಟೀಕಿಸ್ತಾ ಇದೆ. ಆದರೆ ಆರೋಪ ಪ್ರತ್ಯಾರೋಪ ಒಂದು ಕಡೆ, Ambedkar ಅವರ ಜೀವನ ಕಾಲದಲ್ಲಿ ಬಿಜೆಪಿಯನ್ನು ಹುಟ್ಟಿರಲಿಲ್ಲ. ಹಾಗಾಗಿ ಯಾರು Ambedkar ವಿರುದ್ಧ ಇದ್ರು ಪರ ಇದ್ರು ಅಂತ ಹುಡ್ಕೋಕ್ ಹೋದಾಗ ಅಲ್ಲಿ ಆಗಲೇ ಹೇಳಿದ ಹಾಗೆ ನೆಹರು, ಗಾಂಧಿ, Congress ನ ಅಂದಿನ ಮುಖಗಳು, ಇವರು ಇವರು ಇವ್ರ ನಡುವಿನ ಇಕ್ವೇಶನ್ಸ್ ಮಾತ್ರ ನಮಗೆ ಕಣ್ಣಿಗೆ ಸಿಗುತ್ತೆ. ಖುದ್ದು ಗಾಂಧೀಜಿ ಮತ್ತು Ambedkar ಅವ್ರಿಗೂ ಬಹಳ ಮನಸ್ತಾಪ ಆಯಿತು, ಆಗ ಬರ್ತಿರ್ಲಿಲ್ಲ, ಕಟು ಟೀಕಾಕಾರರಾಗಿದ್ರು Ambedkar ಅವರು, ಗಾಂಧೀಜಿ ಅವ್ರ ಬಗ್ಗೆ ಟೀಕೆ ಮಾಡ್ತಾ ಇದ್ರು. ಸೊ ಈ ರೀತಿ ನೋಡಿದಾಗ ಎಂಟೈರ್ Congress ಪಾರ್ಟಿ Ambedkar ವಿರೋಧಿ ಅನ್ನೋದಕ್ಕಿಂತ ಹೆಚ್ಚಾಗಿ ಇದು ಗಾಂಧೀಜಿ, ಗಾಂಧೀಜಿಯವರ ಶಿಷ್ಯ ನೆಹರು ಮತ್ತು ನೆಹರು ಅವರ ಫ್ಯಾಮಿಲಿ ಅವರಿಗೆ ಬಹುಶಃ ಒಂಥರ ಪ್ರತಿಸ್ಪರ್ಧಿ ರೀತಿ ಕಾಣಿಸ್ತಾ ಇದ್ರ, ಎದುರಾಳಿ ಥರ ಕಾಣಿಸ್ತಾ ಇದ್ರ ಅನ್ನೋ ಅನುಮಾನ ಹುಟ್ಟೋ ರೀತಿಲಿ ಅವ್ರು ನಡ್ಕೊಂಡಿದ್ದಾರೆ. Ambedkar ಅವರಿಗೆ ಅವರು ಸೂಕ್ತವಾದ ಗೌರವಗಳನ್ನು ಕೊಟ್ಟಿಲ್ಲ ಅನ್ನೋದಕ್ಕೆ ಸಾಕ್ಷ್ಯ ಸಿಗುತ್ತೆ. ಹಾಗಂತ ಇವತ್ತು Congress ಪಾರ್ಟಿಯಲ್ಲಿರೋ ಎಲ್ಲರೂ ಕೂಡ Ambedkar ವಿರೋಧಿಗಳು ಅಂತ ಹೇಳೋದಕ್ಕೊಂದು ಸಾಕ್ಷ್ಯ ಸಿಗೋದಿಲ್ಲ. ಯಾಕಂದರೆ ದೊಡ್ಡ ಪ್ರಮಾಣದ ನಾಯಕರುಗಳು ಈ ಸಿದ್ದರಾಮಯ್ಯ ಅವರಾಗಿರ್ಬೋದು ಅಥವಾ ದೇಶದ ಹಲವಾರು ಕಡೆ, ರಾಜ್ಯದ ಹಲವಾರು ಕಡೆ ಇರುವಂತಹ ತುಂಬ Congress ಸಿಗರು Ambedkar ಅವರನ್ನು ಬಹಳ ಪೂಜಿಸ್ತಲೂ ಇರಬಹುದು. ಹಾಗಾಗಿ ನಾವು ಎಲ್ಲರನ್ನ ಒಂದೇ ಪೇಂಟಲ್ಲಿ ಬ್ರಷ್ ಮಾಡೋಕ್ಕೆ ಬರೋದಿಲ್ಲ ಅನ್ನೋದನ್ನು ಕೂಡ ನಾವಿಲ್ಲಿ ಮೈಂಡಲ್ಲಿ ಇಟ್ಕೊಂಡಿರಬೇಕು ಈ ಸಂದರ್ಭದಲ್ಲಿ. ಇನ್ನು ನಾವು ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಆಲ್ರೆಡಿ ಹೇಳಿದ್ವಿ, Ambedkar ಅವರು ಮಾತನಾಡಿರೋ ಇಂಟರ್ವ್ಯೂಗಳಲ್ಲೂ ಕೂಡ ಗಾಂಧೀಜಿಯನ್ನ ಯಾವ ರೀತಿ ವಿರೋಧಿಸ್ತಿದ್ರು ಅಂತ ರೆಕಾರ್ಡೆಡ್ ಇದೆ. ನೀವು ಯೂಟ್ಯೂಬ್ನಲ್ಲಿ ಹೋಗಿ Ambedkar ಇಂಟರ್ವ್ಯೂ ಆನ್ ಗಾಂಧಿ ಅಂತ ಸರ್ಚ್ ಮಾಡಿದ್ರೆ ಒರಿಜಿನಲ್ ಕ್ಲಿಪ್ಪೇ ನಿಮಗೆ ಸಿಕ್ಕಿಬಿಡುತ್ತೆ. ಬಿ ಬಿ ಸಿ ಅವರೆಲ್ಲ ಅದನ್ನು ಪಬ್ಲಿಷ್ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಕನ್ನಡದಲ್ಲಿ ನಾವು ನೀಟಾಗಿ ಅದನ್ನು ಟ್ರಾನ್ಸ್ಲೇಟ್ ಮಾಡಿ ಭಾಳ ಹಿಂದೆನೇ ವರದಿ ಮಾಡಿದ್ವಿ. ಟ್ಯಾಪ್ ಮಾಡೋ ಮೂಲಕ ನೀವು Ambedkar ಮತ್ತು ಗಾಂಧೀಜಿ ಸಂಬಂಧದ ಬಗ್ಗೆ ನೀವು ಇಲ್ಲಿ ನೋಡಬಹುದು. ಟ್ಯಾಪ್ ಮಾಡೋ ಮೂಲಕ ಈ ವರದಿ ಕೂಡ ನೋಡ್ಬೋದು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.